ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ರಂಗನಾಥ್, ಆ ದುಡ್ಡು ರೋಹಿಣಿ ಅಪ್ಪ ಕೊಟ್ಟಿರೋದು, ನನಗೆ ಆ ದುಡ್ಡು ಬೇಡ ಅಂತಾನೆ. ಮನೋಜ್, ಅಪ್ಪ ಈ ದುಡ್ಡಲ್ಲಿ ಬಿಸ್ನೆಸ್ ಮಾಡಿ ನಿಮ್ಮ ದುಡ್ಡನ್ನು ನಿಮಗೆ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾನೆ. ಶಾಂತಿ ಮನೋಜ ಶಾಂತಿ ಮನೋಜ ಬಿಸ್ನೆಸ್ ಮಾಡ್ತೀಯಾ ಅಂದಾಗ ಹೌದು ಅಮ್ಮ ಅಂತಾನೆ. ರೋಹಿಣಿ, ಅತ್ತೆ ಹದಿನೈದು ಲಕ್ಷ ಅಪ್ಪ ಕೊಟ್ಟಿದ್ದಾರೆ, ಆದರೆ ಅದಿನ್ನೂ ಟ್ರಾನ್ಸ್ಫರ್ ಆಗಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂದಿದ್ದಾರೆ. ಮಾವ ನಿಧಾನವಾಗಿ ಕಳಿಸ್ತಾರಂತೆ, ಆ ದುಡ್ಡನ್ನು ಸೇರಿಸಿ ಒಳ್ಳೆ ಬಿಸ್ನೆಸ್ ಮಾಡ್ತೀವಿ, ಮಾವನ ದುಡ್ಡು ವಾಪಸ್ ಕೊಡ್ತೀವಿ ಅಂತಾಳೆ. ಇನ್ಮೇಲೆ ಮನೋಜ್ ಮೇಲೆ ಯಾರೂ ದಬ್ಬಾಳಿಕೆ ಮಾಡಬಾರ್ದು, ಮತ್ತು ಅವನ್ನ ಅವ್ರನ್ನ ಹಾಗೆ ಹೀಗೆ ಅಂತ ರೇಗಿಸ್ಬಾರ್ದು, ನಾನು ಸುಮ್ಮನೆ ಇರಲ್ಲ ಅಂತಾಳೆ. ಆಗ ಸೂರ್ಯ, ಕೊಡಮ್ಮ ಕೊಡು, ದುಡ್ಡು ಕೊಡು ಅಂದಾಗ ಕೊಡ್ ಕೊಡ್ತೀವಿ ಅಂತಾಳೆ. ರವಿ ಮತ್ತು ಶ್ರುತಿ ಕಂಗ್ರ್ಯಾಚುಲೇಷನ್ ರೋಹಿಣಿ ಅಂದಾಗ thanks ಅಂತಾಳೆ. ಶಾಂತಿ, ಅಮ್ಮ ಶ್ರುತಿ, ಇದೆಲ್ಲ ನಿನ್ನ ಕಾಲ್ಗುಣದಿಂದ ಆಗಿದ್ದು, ನೀನು ಬಂದ ಮೇಲೆ ಆಗಿದ್ದು, ಆದರೆ ಕೆಲವರು ಇದ್ದಾರೆ ಉಳ್ಳಾಡಿದ್ರೂ ಏನೂ ಆಗಲ್ಲ ಅಂತಾಳೆ. ಸೂರ್ಯ, ಮೀನಾ ನಿನಗೆ ಅನ್ ಅಂತಿರೋದು ಅಂದಾಗ ಆಗ ಗೊತ್ತು ಬಿಡ್ರಿ ಅತ್ತೆ ನನ್ನ ಮೇಲೆ ಪ್ರೀತಿ, ಅವರಿಗೆ ನನ್ನ ಮೇಲೆ ಜಾಸ್ತಿ ಪ್ರೀತಿ ಅಂತಾಳೆ. ಹೇ ಮೀನಾ, ಕೌಂಟ್ರು ಕೊಡಬೇಡ, ರೋಹಿಣಿಗೆ ಜ್ಯೂಸ್ ಮಾಡ್ಕೊಂಡು ಬಾ ಅಂದಾಗ ಸೂರ್ಯ, ಇನ್ನೂ ನಲವತ್ತೆಂಟು ದಿನ ಆಗಿಲ್ಲ, ಅವರ ಅಪ್ಪ ಜೈಲಿಂದ ಬರಬಾರ್ದ ಅಂದಾಗ ಬರೋದು ಬಂತಲ್ಲ ಬಿಡೋ ಅಂತ ಹೇಳಿ ರೋಹಿಣಿ ನಿನ್ನ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋ, ನಾನೇ ಮಾಡ್ಕೊಂಡು ಬರ್ತೀನಿ ಅಂತಾಳೆ. ರಂಗನಾಥ್, ಅಯ್ಯೋ ಇವತ್ತಾದರೂ ಒಳ್ಳೆ ಜ್ಯೂಸ್ ಕೊಡೆ, ಎ ಬಿ ಸಿ ಜ್ಯೂಸ್ ಕೊಡಬೇಡ ಅಂತ ಹೇಳ್ತಾನೆ. ರೋಹಿಣಿ ಮಾವ ಅಂತ ತಂದಿದ್ದ ಬಟ್ಟೆ ಕೊಡ್ತಾಳೆ. ರಂಗನಾಥ್ thanks ಕಣಮ್ಮ ಅಂತಾನೆ. ಈ ಕಡೆ ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಮೀನಾ ರೀ ಈ ಯಾವುದನ್ನ ಬಗ್ಗೆ ಯಾ ಏನ್ರಿ ಯಾಕೆ ಅಂದಾಗ ಇವರನ್ನು ನಂಬೋಕ್ಕಾಗಲ್ಲ ಅಂತ ಅಂತಾನೆ. ಆಗ ಮೀನಾ, ರೀ ಈ ವೆದರ್ನ ನಂಬೋದಕ್ಕೆ ಆಗಲ್ಲ ನೋಡಿ, ಬೆಳಿಗ್ಗೆನೇ ಬಿಸಿಲು, ನಿಮಗೆ ಕಾರು ಓಡಿಸೋದಕ್ಕೆ ಕಷ್ಟ ಆಗುತ್ತೆ, ಮಜ್ಜಿಗೆ ಬಾಟಲ್ಗೆ ಹಾಕಿ ಕೊಡ್ಲಾ ಅಂತಾಳೆ. ಸೂರ್ಯ, ಆ ವಿಷಯ ಬಿಡು, ರೋಹಿಣಿ ಅಪ್ಪ ಹೇಗೆ ದುಡ್ಡು ಕಳಿಸ್ತಾ ಕಳಿಸವನೇ ಅಂತಾನೆ. ಮೀನಾ, ಅವರ ಮಾವ ಕೊಟ್ ಕೊಟ್ಟಿದ್ರಲ್ಲಿ ಅಂದಾಗ ಸೂರ್ಯ, ಅವರ ಮಾವನ್ನೇ ನನಗೆ ಡೌಟ್ ಅಂತಾನೆ. ಇವರು ಇಬ್ಬರು ಸೇರಿ ಕೇಡಿ ಕೆಲಸ ಮಾಡ್ತಿದ್ದಾರೆ ಅಂತಾನೆ. ಮೀನಾ, ನಿಮ್ಗ್ಯಾಕೆ ಈ ಥರ ಡೌಟ್, ಸುಮ್ಮನಿರ್ರಿ ಅಂದಾಗ ಮನೋಜ್ ಪೆಂಗ, ಅವನು ಏನಾದರೂ ಅದು ಇದು ಮಾತಾಡಿ ಸಿಗಾಕೋತಾನೆ, ಆದರೆ ರೋಹಿಣಿ ಕ್ರಿಮಿನಲ್, ಡಿಂಗ್ರಿನ ನಂಬಿದ್ರು ಗುಂಗ್ರಿನ ನಂಬಾರ್ದು ಅಂತಾನೆ. ಆಗ ಮೀನಾ, ಏನ್ರಿ ಹೀಗೆಲ್ಲ ಮಾತಾಡ್ತೀರಾ, ಸುಮ್ಮನಿರ್ರಿ ನಾನು ಅವರ ಅವ್ರ ಬಗ್ಗೆ ನಿಮ್ಗೆ ಯಾಕೆ, ಅವರ ಪರ್ಸ್ನಲ್ ಬಿಡ್ರಿ ಅಂತಾಳೆ. ರವಿ ಮತ್ತು ಶ್ರುತಿ ಬರ್ತಾರೆ. ಎಲ್ಲರೂ ಖುಷಿ ಬಂದಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ ಅಂದಾಗ ಸೂರ್ಯ ಹಾಗಾದರೆ ನಾನು ಯಾವಾಗಲೂ ಜಗಳ ಮಾಡ್ತೀನಾ ಅಂತಾನೆ. ಆಗ ಮೀನಾ ನಮ್ಮ ಪಾಡಿಗೆ ನಾವು ಇರೋಣ ಅಂತಾಳೆ. ರೀ, ಕೆಲಸಕ್ಕೆ ಟೈಮ್ ಆಯಿತು ಹೋಗ್ರಿ, ಬೇರೆಯವರ ಜೀವನಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತಾಳೆ. ಶ್ರುತಿ ಮತ್ತು ರವಿ ತಿಂಡಿಗೆ ಬರ್ತಾರೆ. ಶ್ರುತಿ, ಮೀನಾವರೇ ಏನು ತಿಂಡಿ ಘಮ ಘಮ ಅಂತಿದೆ ಅಂದಾಗ ಈರುಳ್ಳಿ ಚಿತ್ರಾನ್ನ ಅಂತಾಳೆ. ಎಲ್ಲರೂ ತಿಂಡಿಗೆ ಬರ್ತಾರೆ. ಮೀನಾಗೆ ತಿಂಡಿ ರೆಡಿಯಾಗಿದೆ ಬನ್ನಿ ಅಂತ ಕರೆಯೋಕ್ಕಾಗಲ್ವಾ ನಿನಗೆ ಅಂತ ಗೊತ್ತಾಗಲ್ವಾ ಅಂತಿರ್ತಾಳೆ ಶಾಂತಿ. ಆಮೇಲೆ ಶಾಂತಿನೇ ಹೋಗಿ ಮನೋಜ್ ಮತ್ತು ರೋಹಿಣಿನ ಕರ್ಕೊಂಡು ಬಂದು ತಿಂಡಿ ಬಡಿಸ್ತಾಳೆ. ಸೂರ್ಯ ಅಪ್ಪ ಇದು ದುಡ್ಡಿನ ಮಹಿಮೆ ಅಂತಾನೆ ಅವನು. ಯಾವಾಗಲೂ ಹೀಗೆ ತಿನ್ನಿ ಅಂತಾಳೆ. ಸೂರ್ಯ ಅಪ್ಪ ಇವರು ಇನ್ನೂ ನಲವತ್ತೆಂಟು ದಿನ ವ್ರತ ಮುಗ್ದಿಲ್ಲ, ಆಗಲೇ ಚಿತ್ರಾನ್ನ ತಿಂತಿದ್ದಾರೆ, ಅವರಪ್ಪ ಜೈಲಲ್ಲೇ ಅಷ್ಟೇ ನೇಣಿಗಾಕ್ತಾರೆ ಅಂತಾನೆ. ಆಗ ಶಾಂತಿ ಅಯ್ಯೋ ಮರ್ತೋಗಿತ್ತು, ನೀನು ತಿನ್ನಬೇಡ ಅಂತ ಹೇಳಿ ಮೀನಾ ರೋಹಿಣಿಗೆ ತಿನ್ನೋ ಹಾಗಿಲ್ಲ, ಆದರೆ ಇದೆಲ್ಲ ಯಾಕೆ ಮಾಡ್ತೀಯಾ ಅಂದಾಗ ಅವರಿಗೂ ಬೇರೆ ತಿಂಡಿ ಮಾಡಿದ್ದೀನಿ ಅತ್ತೆ ಅಂತಾಳೆ. ಸೂರ್ಯ ನೀನ್ಯಾಕೆ ಮಾಡಿದೆ, ಅವ್ರು ಮಾಡ್ಕೋಬೇಕು ಅಂತಾನೆ. ಮೀನಾ ಅಯ್ಯೋ ಬಿಡ್ರಿ, ಅವ್ರ ಕಷ್ಟ ನೋಡೋಕ್ಕಾಗದೆ ನಾನೇ ಮಡೀಲಿ ತಿಂಡಿ ಮಾಡಿದ್ದೀನಿ ಅಂತಾನೆ. ಮೀನಾ ಅತ್ತೆ ಕರಿತೀನಿ ಅಂತ ಹೋಗ್ತಾಳೆ. ಮನೋಜ್ ತಿನ್ನಬೇಕಾದ್ರೆ ನೀನು ತಿನ್ನಬೇಡ ಸೂರ್ಯ ಅಂದಾಗ ಪರವಾಗಿಲ್ಲ, ನನ್ನ ಅಕೌಂಟಲ್ಲಿ ಹದಿನೈ ಹದಿನೈದು ಲಕ್ಷ ದುಡ್ಡು ಇದೆ, ನನಗೆ ಕಾನ್ಫಿಡೆಂಟ್ ಇದೆ ಅಂದಾಗ ಸೂರ್ಯನಿಗೆ ಡೌಟ್ ಬರುತ್ತೆ. ಆಗ ಎಲ್ಲರೂ ಅಪ್ಪ ಅಮ್ಮ ದುಡ್ಡು ಕೊಡಬೇಕಾದ್ರೆ ಅವರ ಮಕ್ಕಳ ಕೈಗೆ ಕೊಡ್ತಾರೆ, ಅವರ ಮಕ್ಕಳ ಅಕೌಂಟ್ಗೆ ಹಾಕ್ತಾರೆ. ಆದರೆ ಪೌಡ್ರಮ್ಮರ ಅಪ್ಪ ಯಾಕೆ ಮನೋಜ್ ಅಕೌಂಟ್ಗೆ ದುಡ್ಡು ಹಾಕಿರೋದು ಅಂದಾಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಶಾಂತಿ ಮನೋಜ್ ನಿನ್ನ ಅಕೌಂಟ್ಗೇನೋ ದುಡ್ಡು ಬಂದಿರೋದು ಅಂದಾಗ ಹೌದು ಅಮ್ಮ ಅಂತಾನೆ. ರೋಹಿಣಿನೂ ಹೌದು ಅತ್ತೆ, ಮನೋಜ್ ಬಗ್ಗೆ ನಾನು ಅಪ್ಪನ ಹತ್ರ ಹೇಳ್ತಾ ಇದ್ದೆ, ಅವರು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಅವರ ಅಕೌಂಟ್ಗೆ ಹಾಕಿದ್ದಾರೆ. ಇನ್ನು ನನ್ನ ಅಕೌಂಟ್ಗೆ ಹಾಕಿದ್ರೆ ನಾನು ಮತ್ತೆ ಮನೋಜ್ ಅಕೌಂಟ್ಗೆ ಹಾಕಬೇಕಲ್ವಾ, ಅದಕ್ಕೆ ಮನೋಜ್ ಅಕೌಂಟ್ಗೆ ಹಾಕಿದ್ದಾರೆ ಅಂತಾಳೆ. ಇದೆಲ್ಲ ಒಂದು ದೊಡ್ಡ ವಿಷಯ ಅಂತ ಸ್ಕ್ರೀನ್ ಸ್ಕ್ರೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತಾಳೆ ಶಾಂತಿ. ಅಯ್ಯೋ ಅವರ ಹೆಂಡತಿ ಮನೆ ಕಡೆಯಿಂದ ಏನೂ ಬರಲ್ಲ ಬರಲ್ಲ ಅಲ್ವಾ, ಅದಕ್ಕೆ ಹೊಟ್ಟೆ ಉರಿ ಅಂತಾಳೆ. ಮೀನಾ ಯಾಕತ್ತೆ ನಿಮ್ಮ ನಿಮಗೆ ನಮ್ಮ ಅಮ್ಮನ ಮನೆಯವ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ನಿಮಗೆ ಊಟ ಜೀರ್ಣ ಆಗಲ್ವಾ? ನನ್ನ ಗಂಡ ಬೇರೆಯವರ ದುಡ್ಡಿಗೆ ಆಸೆ ಪಡಲ್ಲ, ಹೆಂಡ್ತಿ ದುಡ್ಡಿಗೆ ಆಸೆ ಪಡಲ್ಲ, ಅವರಿಗೆ ದುಡ್ಡು ಕೊಡೋಕೆ ನಮ್ಮ ಅಮ್ಮನ ಕೈಲಿ ಆಗದೇ ಇರಬಹುದು, ಆದರೆ ನನ್ನ ಗಂಡನಿಗೆ ಶಕ್ತಿ ಇದೆ, ಕಷ್ಟಪಟ್ಟು ದುಡಿತಾರೆ ಅಂದಾಗ ಮನೋಜ್ ಏನಮ್ಮ ಮೀನಮ್ಮ ನಾನು ನನ್ನ ಹೆಂಡತಿ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ಯಾ ಅಂದಾಗ ನಾನು ಯಾಕೆ ಹೇಳಲಿ, ನೀವೇ ನಿನ್ನೆಯಿಂದ ಹೇಳ್ತಿರೋದು ಅಂತಾಳೆ. ಸೂರ್ಯ ಬಿಡು ಮೀನಾ, ನೀನು ತಲೆ ಕೆಡಿಸ್ಕೋಬೇಡ ಅಂತಾನೆ. ಮತ್ತೆ ಸಕ್ಕರೆ ನನ್ನ ಹೆಂಡತಿ ಮನೆಯವರು ಏನೂ ಕೊಟ್ಟಿಲ್ಲ ಅಂತಲ್ಲ, ನಾನು ಓಡಿಸ್ತಿರೋ ಕಾರು ನನ್ನ ಹೆಂಡತಿ ಕಷ್ಟಪಟ್ಟು ಕೊಡಿಸಿರೋದು ಕಾರು ಅದು ಅಂತಾನೆ.
ರಂಗನಾಥ್ ಪಾಪ ಮಾಡದೆ, ಯಾರಿಗೂ ಮೋಸ ಮಾಡದೆ ನನ್ನ ಮೂರು ಜನ ಮಕ್ಕಳು ಬೆಳಿಬೇಕು ಅಂತಾನೆ. ರೋಹಿಣಿ ಬಂದು ಮನೋಜ್ಗೆ ಬೈತಿರ್ತಾಳೆ ರೂಮಲ್ಲಿ. ಯಾಕೆ ಅಂದಾಗ, ನಿಮಗೆ ಗೊತ್ತಾಗಲ್ವಾ, ದುಡ್ಡು ನನ್ನ ಅಕೌಂಟ್ಗೆ ಬಂದಿದೆ ಬಂದಿದೆ ಅಂತ ಯಾಕೆ ಹೇಳಿ ಹೇಳ್ತಿದ್ದೀರಾ ಅಂದಾಗ ಸಾರಿ ಅಂತಾನೆ. ಇನ್ನು ಮೇ ಇನ್ಮೇಲೆ ದುಡ್ಡಿನ ಬಗ್ಗೆ ನೀವು ಯಾರ ಹತ್ರನೂ ಮಾತಾಡಬಾರ್ದು ಅಂತಾಳೆ. ಮನೆ ನನ್ನ ಸುಮ್ ನನಗೆ ಯಾಕೋ ಸೂರ್ಯನಿಗೆ ಡೌಟ್ ಬಂದಿದೆ ಅಂದಾಗ, ಹಾಗೇನಿಲ್ಲ, ಅವನು ಸುಮ್ಮನೆ ಮಾತಾಡ್ತಿದ್ದಾನೆ ಅಂತಾನೆ ಮನೋಜ್. ರೋಹಿಣಿ ಸೂರ್ಯನಿಗೆ ಏನು ಡೌಟ್ ಬಂದಿದೆ ಅಂತಾಳೆ. ಆಗ ಮನೋಜ್ ಈ ದುಡ್ಡು ಖಾಲಿ ಮಾಡೋಣ ಅಂದಾಗ ರೋಹಿಣಿ ಏನು ಅಂತಾಳೆ. ಆಗ ಬಿಸ್ನೆಸ್ಸಲ್ಲಿ ಹಾಕೋಣ ಅಂತಾನೆ. ರೋಹಿಣಿ ಈ ದುಡ್ಡಲ್ಲಿ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ಅಂತಾಳೆ. ಅಲ್ಲಿವರೆಗೂ ನೀವು ಸುಮ್ಮನೆ ಇರಿ ಅಂತಾಳೆ. ಮೊದಲು ಸೂರ್ಯ ಈ ದುಡ್ಡಿನ ಬಗ್ಗೆ ಮಾತಾಡಬಾರ್ದು, ಹಾಗೆ ಮಾಡ್ತೀನಿ ಅಂತ ಮೀನಾ ಹತ್ತಿರ ಬಂದು, ಮೀನವರೇ, ನಿಮ್ಮ ಗಂಡ ಯಾಕೆ ಹಾಗೆ ಮಾತಾಡ್ತಾರೆ? ನಮ್ಮ ತಂದೆ ಮನೋಜ್ ಅಕೌಂಟ್ಗೆ ದುಡ್ಡು ಹಾಕಿದರೆ ಸೂರ್ಯನಿಗೆ ಯಾಕೆ ಯಾಕೆ ಸಮಸ್ಯೆ ಅಂದಾಗ ಮೀನಾ ಇಷ್ಟೊಂದು ಕೋಪ ಮಾಡ್ಕೋತಿರೋದು ನೋಡಿದರೆ ಆ ದುಡ್ಡನ್ನು ನಿಮ್ಮ ತಂದೆ ಕೊಟ್ಟಿದ್ದಾರೆ ಅನ್ನೋದೇ ಡೌಟ್ ಅಂತಾಳೆ. ರೋಹಿಣಿಗೆ ಶಾಕ್ ಆಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you friends, please subscribe ಮಾಡ್ಕೊಂಡು ನೋಡಿ. Thank you, thank you so much.